Vritti iMedia brings your advertisements to life like never before. Introducing our brand new larger than life L E D video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.
Justice Shivraj Patil ಪ್ರತಿಷ್ಠಾನ ಮತ್ತು ಸರ್ವಜ್ಞ ಪಿಯು ಕಾಲೇಜು ಸಹಯೋಗದಲ್ಲಿ ಸರ್ವಜ್ಞ ಕಾಲೇಜಿನ ಆವರಣದಲ್ಲಿ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಗುಣಮಟ್ಟದ ಶಿಕ್ಷಣ ಸಂವಾದ ಕಾರ್ಯಕ್ರಮ ಮತ್ತು ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಾವೇ ನಮ್ಮ ಜೀವನದ ಶಿಲ್ಪಿಗಳು. ಇದೊಂದು ಶಾಸನ ಕಲ್ಲ ಗುಡಿಯ ಬೇಕೆ, ನಾವೇ ನಮ್ಮ ಜೀವನದ ಶಿಲ್ಪಿಗಳು. ಇದೊಂದು ಶಾಸನ ಕಲ್ಲ ಗುಡಿಯ ಬೇಕೆ, ಅಥವಾ ಗುರುಗಳ ಮಾರ್ಗದರ್ಶನ ಪಡೆದು, ಅಥವಾ ಗುರುಗಳ ಮಾರ್ಗದರ್ಶನ ಪಡೆದು ಶಾಂತದ ಜೀವನ ನಡೆಸಿ ಶಿಕಾರ ಮುಕ್ತಿಗಳಾಗಬೇಕು. ಶಾಂತದ ಜೀವನ ನಡೆಸಿ ಶಿಕಾರ ಮುಕ್ತಿಗಳಾಗಬೇಕು. ಹೇ ನಮ್ಮರು, ಆಯ್ಕೆ ನಮ್ಮರು, ಆಯ್ಕೆ ನಮ್ಮರು, ಆಯ್ಕೆ ನಮ್ಮರು.
ಇಡೀ ದೇಶದಲ್ಲೇ ಇಡೀ ಏನು ಯಾವುದೇ ಇದರಲ್ಲಿ ಅವ್ರಿಗೆ ಸ- ಅವ್ರಿಗೆ ಸ್ಯಾಲ್ರಿ ಕೊಡಕ್ಕಾಗಲ್ಲ. ಅವ್ರು ಮಾಡ್ತಕ್ಕಂಥ ಸೇವೆ ಕೊಡ್ತಕ್ಕಂಥದ್ದು ಅವರು ಗೌರವಧನ ಅಂತ ತಿಳ್ಕೊಂಡು ಅವರೆಲ್ಲ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಸಾಹೇಬರು ಇರ್ತಕ್ಕಂಥದ್ದು. ಅದಕ್ಕೆ ಶಿಕ್ಷಣ ಶಿಕ್ಷಕರ ಬಗ್ಗೆ ಅಷ್ಟು ಅಭಿಮಾನ ಇದೆ, ಅಷ್ಟು ಗೌರವ ಇದೆ ಸಾಹೇಬರಿಗೆ. ಅದಕ್ಕೆ ಅಂಥ ಶಿಕ್ಷಕರನ್ನ ಸನ್ಮಾನ ಮಾಡ್ತಕ್ಕಂಥ, ಅವರು ಒಳ್ಳೆಯದಿಂದ ಅವರು ಅವರು ನಾಲ್ಕು ಉಪನ್ಯಾಸ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿರ್ತಕ್ಕಂಥ ಮಾತನ್ನ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಹೇಳಿದ ಪ್ರಯುಕ್ತ ನಾವೆಲ್ಲರೂ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂತ ಕೇಳ್ತಾ, ಅದು ಇನ್ನೊಂದ್ಸಲ ಎಲ್ಲ ಶಿಕ್ಷಕರಿಗೆ ನಮ್ಮ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಫೌಂಡೇಶನ್ ಪರವಾಗಿ ಮತ್ತು ನಮ್ಮ ಸಂಸ್ಥೆ ಪರವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಮನಪೂರ್ವಕವಾಗಿ ಸ್ವಾಗತವನ್ನು ಮತ್ತೊಮ್ಮೆ ಕೋರುತ್ತಾ, ಜೊತೆಗೆ ಇವತ್ತ ನಮ್ಮ ವೇದಿಕೆಯಲ್ಲಿ ನಮ್ಮ ಸರ್ವಜ್ಞ ಶಿಕ್ಷಣ ಸರ್ವ ಚಿನ್ನದ ಲೋಕದ ಪ್ರಾಂಶುಪಾಲರಾದ ವಿಜಯ್ ನಾಲ್ವರ್ ಸರ್ ಕೂಡ ಇದ್ದಾರೆ. Is very.
ಟೀಚರ್ ಅವರು ಕೂಡ ಸ್ವಾಗತ ನಾನು ಕೊಡ್ತಾ ಇದ್ದೇನೆ. ಮತ್ತು ನಮ್ಮ ಫೌಂಡೇಶನ್ ಕಡೆಯಿಂದ ಏನೇನು ಕಾರ್ಯಕ್ರಮ ಮಾಡ್ತಾ ಇದ್ವಿ ಅಂತ ತಿಳ್ಕೊಂಡು ನಮ್ಮ ನಿರೂಪಕರು ಆಲ್ರೆಡಿ ಹೇಳಿದ್ದಾರೆ. ಮತ್ತು ಅದಕ್ಕೆ ಆಡ್ ಆಗಿ ನಾವು ಏನ್ ಹೇಳ್ತಾ ಇದ್ವಿ ಅಂದ್ರೆ, ನಾವು ಕೆಲವೊಂದು ಶಾಲೆಗಳಲ್ಲಿ ಸೈನ್ಸ್ ಟೀಚರ್ ಇರಂಗಿಲ್ಲ, ಕೆಲವೊಂದು ಶಾಲೆಗಳಲ್ಲಿ ಮ್ಯಾಥಮೆಟಿಕ್ಸ್ ಟೀಚರ್ ಇರಂಗಿಲ್ಲ, ಕೆಲವೊಂದು ಶಾಲೆಗಳಲ್ಲಿ ಇಂಗ್ಲಿಷ್ ಟೀಚರ್, ಯಾವುದೊಂದು ಕೊರತೆ ಇರ್ತದೆ. ಸೊ ಅಂತ ಒಂದು ಕೊರತೆ ಇರೋದ್ರಿಂದಲೇ ತಾವುಗಳು ನಮಗೆ ಕಾಂಟ್ಯಾಕ್ಟ್ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳು ಬಂದು ಆ ಆಯಾ ಟಾಪಿಕ್ಗಳು ಮ್ಯಾಥಮೆಟಿಕ್ಸ್ ಇರ್ಬೋದು, ಏನು ಫಿಸಿಕ್ಸ್ ಇರ್ಬೋದು, ಕೆಮಿಸ್ಟ್ರಿ ಇರ್ಬೋದು, ಸಪರೇಟ್ ಸಪರೇಟ್ ಆಗಿ ಅಥವಾ ಆಂಗ್ಲ ಮಾಧ್ಯಮದ ಏನೇ ಯಾವುದೇ ಇರ್ಬೋದು, ಆ ಪಠ್ಯಗಳನ್ನ ಬಹಳ ಎಫೆಕ್ಟಿವ್ ಆಗಿ ಮುಗಿಸ್ಕೊಡ್ತಾ ಬಹಳ ವಿನಯ ನೀವು ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ, ಅದೊಂದು ಅವಕಾಶ ಅಂತ ತಿಳ್ಕೊತೀವಿ ನಾವೆಲ್ಲ. ಅವಕಾಶ ಅಂತ ತಿಳ್ಕೊಂಡು ಅವರು ಕೂಡ ನಮ್ಮ ಕಡೆ ತಿಳ್ಕೊಂಡು ತಿಳ್ಕೊಂಡು ನಾವು ಪಾಠ ಮಾಡಕ್ಕೆ ರೆಡಿ ಇದೀವಿ ಅಂತ ತಿಳ್ಕೊಂಡು ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಫೌಂಡೇಶನ್ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಮತ್ತು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ನನ್ನ ಸ್ವಾಗತ.
ಈ ಕಾರ್ಯಕ್ರಮವನ್ನು ಕಲಬುರಗಿ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ ಪ್ರೊಫೆಸರ್ ದಯಾನಂದ್ ಅಗಸರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಶಿಕ್ಷಕರಾಗಿ ಖಂಡಿತ ನಾವೆಲ್ಲರೂ ಪಾಠವನ್ನು ಮಾಡ್ತೇವೆ, ಪಠ್ಯಕ್ರಮವನ್ನು ಮುಗಿಸ್ತೇವೆ, ಪರೀಕ್ಷೆಗಳನ್ನು ಮಾಡ್ತೇವೆ. ಈ ಎಲ್ಲ ಸೋ ಕಾಲ್ಡ್ ಡ್ಯೂಟಿ ಅಂತ ಏನು ಹೇಳ್ತೇವೆ ಅದನ್ನು ಸಂಪೂರ್ಣಗೊಳಿಸ್ತೇವೆ. ಆದರೆ ಅದಕ್ಕೂ ಮಿಗಿಲಾಗಿ ಶಿಕ್ಷಕರು ಮಾಡಬೇಕಾದಂಥ ಬಹಳ ಮುಖ್ಯವಾದಂಥ ಕರ್ತವ್ಯ ನನಗೆ ಅನಿಸಿದ್ದು, ಶಿಕ್ಷಕರಾದವರು ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನ ಕೆರಳಿಸುವಂಥವರಿರಬೇಕು. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಪ್ರೋತ್ಸಾಹವನ್ನ ತುಂಬುವಂಥವರಾಗಿರಬೇಕು. ಆಸಕ್ತಿ ಮತ್ತು ಪ್ರೋತ್ಸಾಹ ವಿದ್ಯಾರ್ಥಿಗಳಲ್ಲಿ ಇದ್ದಾಗ ಮಾತ್ರ ಆ ವಿದ್ಯಾರ್ಥಿಗಳ ಭವಿಷ್ಯದ ಬದುಕನ್ನು ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಸಾರ್ಥಕ ಅಂತಕ್ಕಂಥದ್ದನ್ನ ನಾನು ಮನಗಂಡಿದ್ದೇನೆ.
ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿ ಇವತ್ತು ಒಂದು ವಿಶ್ವವಿದ್ಯಾಲಯದ ಕುಲಪತಿಯಾಗಿ ನಾನೇನಾದರೂ ನಿಂತಿದ್ದೀನಿ ಅನ್ನೋದಾದ್ರೆ ಖಂಡಿತ ಈ ಶ್ರೇಯಸ್ಸು ನನ್ನ ಶಿಕ್ಷಕರಿಗೆ ಸೇರಬೇಕು. ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆ ಶಿಕ್ಷಕರಿಗೆ ಸೇರಬೇಕು. ಮನೆಯಲ್ಲಿ ಆ ಶಿಕ್ಷಣದ ಸಂಸ್ಕಾರವನ್ನ ಹುಟ್ಟಿ ಹಾಕಿದಂತ ಪಾಲಕರಿಗೆ, ತಂದೆ ತಾಯಂದರಿಗೆ ಸೇರಬೇಕು. ಯಾಕೆ ಈ ಮಾತನ್ನ ಈ ಸಂದರ್ಭದಲ್ಲಿ ಹಂಚ್ಕೊಳ್ತೇನೆ ಅಂತ ಹೇಳಿದ್ರೆ, ಶಿಕ್ಷಕರ ವ್ಯಕ್ತಿತ್ವನೇ ಹಾಗೆ. ನಾನು ಈ ಮುಂಚೆನೆ ಪ್ರಾರಂಭ ಮಾಡಿದೆ, ಶಿಕ್ಷಕರ ಆದ ತಕ್ಷಣ ಪಠ್ಯಕ್ರಮ ಮುಗಿಸ್ತಕ್ಕಂಥದ್ದು, ಪರೀಕ್ಷೆ ಮುಗಿಸ್ತಕ್ಕಂಥದ್ದು, ಮಕ್ಕಳಿಗೆ ಒಂದಿಷ್ಟು ಅಂಕಪಟ್ಟಿಗಳಂತ ಪ್ರಮೋಷನ್ ಕಾರ್ಡ್ಗಳನ್ನು ಕೊಟ್ಟು ಮುಂದಿನ ತರಗತಿಗೆ ಕಳಿಸುವಂಥದ್ದು, ಅದು ಕೇವಲ ಡ್ಯೂಟಿ ಮಾತ್ರ. ಅದಕ್ಕೆ ಮೀಲಾಗಿ ಶಿಕ್ಷಕರಿಗೆ ಒಂದು ವ್ಯಕ್ತಿತ್ವ ಇರುತ್ತೆ. ಆ ವ್ಯಕ್ತಿತ್ವ ಏನು ಅಂತ ಹೇಳಿದ್ರೆ, ಆ ಮಕ್ಕಳ ಭವಿಷ್ಯವನ್ನು ರೂಪಿಸುವ ಬಹುದೊಡ್ಡ ಜವಾಬ್ದಾರಿ ಶಿಕ್ಷಕರ ಮೇಲೆ ಇರುತ್ತೆ.
ನಂತರ ಕಾರ್ಯಕ್ರಮದಲ್ಲಿ ಆಯ್ಕೆ ಮಾಡಲಾಗಿದ್ದ ಶಿಕ್ಷಕರಿಗೆ ಅತಿಥಿಗಳಿಂದ ಉತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ತದನಂತರ ಡಾಕ್ಟರ್ ನಾ ಸೋಮೇಶ್ವರ್ ಅವರು ಶಿಕ್ಷಕರಿಗೆ ವಿಶೇಷ ಉಪನ್ಯಾಸವನ್ನು ನೀಡಿದರು.
ಕೊರಗಿ ತನ್ನ ಜೀವಮಾನದ ಅಂತ್ಯವನ್ನ ಕಾಣ್ತಾನಲ್ಲ, ಅದು ನಿಜವಾದ ದುರಂತ. ಪ್ರತಿಯೊಬ್ಬ ವ್ಯಕ್ತಿ ತನ್ನಲ್ಲಿ ಜನ್ಮದತ್ತವಾಗಿ ಇರ್ತಕ್ಕಂಥ ಪ್ರತಿಭೆ ಅನ್ನೋದು ಏನಿದೆ ಅದನ್ನ ಬಳಸ್ಕೊಳ್ಳಿಲ್ಲ ಅಂದ್ರೆ ಅವನ ಬದುಕು ನಿಜವಾದ ವ್ಯರ್ಥ ಅಂತ ಹೇಳ್ತಾನೆ ನಾರ್ಮನ್ ಕಸಿನ್ಸ್. ಪರಿಪೂರ್ಣ ಶಿಕ್ಷಣ, ಒಬ್ಬ ವಿದ್ಯಾರ್ಥಿಗೆ ಪರಿಪೂರ್ಣ ಶಿಕ್ಷಣ ದೊರೆಯಬೇಕಾದ್ರೆ ಈ ಮೂರು ಸರಿ ಸಮಾನವಾಗಿ ಆ ವಿದ್ಯಾರ್ಥಿಯ ಸರ್ವತೋಮುಖ ಏಳಿಗೆಗೆ ಶ್ರಮಿಸಬೇಕಾಗುತ್ತೆ. ಹೆತ್ತವರು, ಅಧ್ಯಾಪಕರು ಮತ್ತು ವಿದ್ಯಾರ್ಥಿ ಮೂವರೂ ಸಹ ಸರಿ ಸಮಾನವಾದ ಆಸಕ್ತಿಯನ್ನ ತಗೊಂಡ್ರೆ ಮಾತ್ರ ಆ ವಿದ್ಯಾರ್ಥಿಗೆ ಒಂದು ಪರಿಪೂರ್ಣ ಶಿಕ್ಷಣ ದೊರೆಯಲಿಕ್ಕೆ ಸಾಧ್ಯವಾಗುತ್ತೆ. ನಮ್ಮ ದೇಶದ ಪರಂಪರೆಯನ್ನ ಒಂದು ಸಲ ನೋಡೋಣ.
ನಮ್ಮ ಪ್ರಾಚೀನ ಭಾರತದಲ್ಲಿ ಕೆಲವು ನಂಬಿಕೆಗಳು ಇದ್ದವು. ಆ ನಂಬಿಕೆಗಳ ಅನ್ವಯ ಪವಿತ್ರ ವಿದ್ಯೆಗಳು ಅಂತ ಇದ್ದುವು. ಅರವತ್ನಾಲ್ಕು ವಿದ್ಯೆಗಳಿದ್ದದ್ದು ನಮಗೆ ಗೊತ್ತಿರುವಂಥ ವಿಚಾರ. ಆ ಅರವತ್ನಾಲ್ಕು ವಿದ್ಯೆಗಳ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಇಡೀ ಸಮಾಜ ಪರಮ ಪವಿತ್ರ ಅಂತ ಪರಿಗಣಿಸಿದಂಥ ವಿದ್ಯೆಗಳು ಶಿಕ್ಷಣ, ವೈದ್ಯಕೀಯ ಹಾಗೂ ಜ್ಯೋತಿಷ. ಇವು ಮೂರೂ ಸಹ ಪ್ರಾಚೀನ ಭಾರತದಲ್ಲಿ ಇವು ಎಂದೆಂದಿಗೂ ವೃತ್ತಿಯಾಗಿರಲಿಲ್ಲ. ಇವು ಸಮಾಜ ಸೇವೆಯ ಒಂದು ಭಾಗವಾಗಿತ್ತು. ಯಾವ ಅಧ್ಯಾಪಕನೂ ತಾನು ಹೇಳಿಕೊಟ್ಟಂಥ ಪಾಠಕ್ಕೆ ಹಣವನ್ನು ನಿರೀಕ್ಷೆ ಮಾಡ್ತಿರ್ಲಿಲ್ಲ. ಹಾಗೆಯೇ ಒಬ್ಬ ನೋವು ಅಂತ ಬಂದಾಗ ಆತನ ನೋವನ್ನು ಶಮನ ಮಾಡೋದು ನನ್ನ ಕರ್ತವ್ಯ, ಅದಕ್ಕಾಗಿ ಅವನು ಹಣವನ್ನು ಕೊಡಬೇಕು ಅಂತ ಯಾವ ವೈದ್ಯನೂ ನಿರೀಕ್ಷೆ ಮಾಡ್ತಾ ಇರಲಿಲ್ಲ. ಹಾಗೆಯೇ ಬದುಕಲ್ಲಿ ಬಹಳ ಕಷ್ಟವಾಗಿದೆ, ಮುಂದೆ ಹೇಗೋ ಏನೋ ಎನ್ನುವ ಸಂದರ್ಭದಲ್ಲಿ ಜ್ಯೋತಿಷಿಯಾದವನು ಒಂದು ಆಪ್ತ ಸಲಹೆಯನ್ನ ನೀಡ್ತಾ ಇದ್ದ. ಜ್ಯೋತಿಷ ನಿಜವೋ ಸುಳ್ಳೋ ಗೊತ್ತಿಲ್ಲ ನನಗೆ, ಆದರೆ ಜ್ಯೋತಿಷಿ ನೀಡುವಂಥ ಆಪ್ತ ಸಲಹೆ, ಕೌನ್ಸಿಲಿಂಗ್ ಏನಿದೆ ಅದು ಅದ್ಭುತವಾದ ಕೆಲಸವನ್ನ ಮಾಡುತ್ತೆ. ಈ ಮೂರೂ ವೃತ್ತಿಗಳಲ್ಲಿ ಯಾರೂ ಹಣವನ್ನ ನಿರೀಕ್ಷೆ ಮಾಡ್ತಾ ಇರಲಿಲ್ಲ. ಇದು ವೃತ್ತಿಗಳೇ ಆಗಿರಲಿಲ್ಲ, ಇವು ಮನುಕುಲದ ಸೇವೆ ಅಂತ ಆಗಿತ್ತು. ಯಾಕೆ ಇವು ವೃತ್ತಿ ಆಗಿರಲಿಲ್ಲ ಅಂತ ಪ್ರಶ್ನೆ ಕೇಳಿದ್ರೆ, ವೃತ್ತಿ ಅಂದ ಕೂಡಲೇ ಹಣ, ಹಣ ಅಂದ ಕೂಡಲೇ ಆಮಿಷ, ಹಣವಿದ್ದ ಕಡೆ ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆಗಳಿಗೆ ಅವಕಾಶವೇ ಇರೋಲ್ಲ. ಈ ಮೂರೂ ವಿದ್ಯೆಗಳು ಪುರದ ಹಿತಕ್ಕೆ, ಸಮಾಜದ ಹಿತಕ್ಕೆ ಮಾತ್ರ ಇವೆ. ಜನರು ಸಂತೋಷದಿಂದ ಕೊಟ್ಟರೆ ತಗೋಬಹುದೇ ಹೊರತು ಕೇಳುವ ಹಾಗೆ ಇಲ್ಲ.
ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ನ್ಯಾಯಾಧೀಶರಾದ S M Reddy, S M Reddy, Suryakant Madane, professor Chennareddy Patil, doctor Rajeshwari ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Vritti iMedia brings your advertisements to life like never before. Introducing our brand new larger than life L E D video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.